ನಮಸ್ಕಾರ ಕರುನಾಡು, ಕರುನಾಡಿನ ರೈತ ಬಾಂಧವರಿಗೆಲ್ಲ ನಿಮ್ಮ ನೆಚ್ಚಿನ ಕನ್ನಡತಿ ಹರ್ಷಿತಾ ಮಾಡುವ ನಮಸ್ಕಾರಗಳು. ಇಂದು ನಮ್ಮ ಹಾಸನ ಮಾರುಕಟ್ಟೆಯಲ್ಲಿ ಅಂಟ್ವಾಳ ಹಾಗೂ ಹೊಂಗೆ ಬೀಜ ಹುಣಸೆ ಹಣ್ಣಿನ ಮಾರುಕಟ್ಟೆಯ ಧಾರಣೆ ಎಷ್ಟಿದೆ ಎಂಬುದನ್ನು ನೋಡೋಣ.
ಕರುನಾಡ. ಶ್ರೀ.
ನಮಸ್ಕಾರ ರೈತ ಬಾಂಧವರೇ, ನನ್ನ ಪಯಣ ಸಾಗ್ತಾ ಇದೆ ಇಂದು ನಮ್ಮ ಆಲೂರಿನಿಂದ ಹಾಸನದ ಕೃಷಿ ಪತ್ತಿನ ಸಹಕಾರ ಸಮಿತಿಯ ಮಾರುಕಟ್ಟೆಗೆ. ಹೌದು ರೈತರೇ, ನಾವು ಬೆಳೆದಿರುವಂತಹ ಅಂಟೋಳ ಏನಿದೆ ಇವಾಗ ಸದ್ಯಕ್ಕೆ ಸೀಸನ್ ಅಂತ ಹೇಳಿದ್ರೆ ಅಂಟ್ವಾಳ ಸೀಸನ್ ಆಗಿರೋದ್ರಿಂದ ಅಂಟ್ವಾಳನ ಆಯ್ಕೊಂಡು ಮಾರುಕಟ್ಟೆಗೆ ಕೊಡುವಂಥದ್ದಾಗಿರುತ್ತೆ. ನಾವು ಆಲೂರಲ್ಲೂ ಕೂಡ ವಿಚಾರಿಸಿದ್ವಿ, ಅಂಟ್ವಾಳ ಬೆಲೆ ಬಂದು ತುಂಬ ಚೆನ್ನಾಗಿದ್ರೆ 22ರಿಂದ 25 ರೂಪಾಯಿ ಅಂತ ಹೇಳಿದ್ರು. ಲೋ ಕ್ವಾಲಿಟಿದು ಕಡಿಮೆ ಗುಣಮಟ್ಟದ ಅಂಟ್ವಾಳ ಆಗಿದ್ದು ಕಪ್ಪು ಬಂದಿದ್ರೆ ಅದನ್ನು 20 ರೂಪಾಯಿ ಒಳಗಡೆ ಹಾಕೊತೀವಿ ಅಂದರು. ಹಾಗಾಗಿ ನಾವು ಹಾಸನ ಏನು ನಮಗೆ ಬಹಳ ದೂರ ಇಲ್ಲ, ಹಾಗಾಗಿ ನಾವು ಹಾಸನದ ಕೃಷಿ ಪತ್ತಿನ ಸಹಕಾರಿ ಮಾರುಕಟ್ಟೆಗೆ ಹೋಗಿ ನಾವು ಅಲ್ಲಿ ಏನು ಮಾರುಕಟ್ಟೆಯ ಧಾರಣೆ ಇದೆ ಅದನ್ನು ಒಂದ್ಸಲ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಒಂದು ಚೀಲ ತಗೊಂಡು ನಾನು ನಮ್ಮ ಕೃಷಿ ಪತ್ತಿನ ಸಹಕಾರಿ ಮಾರುಕಟ್ಟೆಗೆ ಹೋದ್ವಿ. ನೀವು ನೋಡ್ತಾ ಇದ್ದೀರಾ, ಇದು ನಮ್ಮ ಹಾಸನದ ಬೃಹತ್ ಕೃಷಿ ಪತ್ತಿನ ಸಹಕಾರಿ ಮಾರುಕಟ್ಟೆ ಆಗಿದೆ. ನೋಡಿ ಸ್ನೇಹಿತರೆ, BM ರೋಡ್ನ ನೀವು ಬಲಭಾಗಕ್ಕೆ, ಆಲೂರಿಂದ ಬರುವಾಗ ಬಲಭಾಗಕ್ಕೆ ಮೊದಲನೇ ಗೇಟಲ್ಲಿ ನೀವು ಒಳಗೆ ಹೋದರೆ ಅಲ್ಲಿ ನಿಮಗೆ ಲಾಸ್ಟ್ ಕಾರ್ನರಲ್ಲಿ ನಾನು ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡದಾಗಿದೆ ನಮ್ಮ ಹಾಸನದ ಕೃಷಿ ಪತ್ತಿನ ಮಾರುಕಟ್ಟೆ ಅಂತ ಹೇಳ್ಬಿಟ್ಟು. ರೈತರಿಗೆ ಇದರಿಂದ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಎಲ್ಲ ರೀತಿಯ ಒಂದು ರೈತರು ಬೆಳೆದಿರುವಂತಹ ಬೆಳೆಗಳನ್ನು ತಂದು ಇಲ್ಲಿ ಮಾರಾಟವನ್ನು ಮಾಡಿ ಹೋಗ್ತಾರೆ. ಇಲ್ಲಿ ಬೆಳಗಿನ ಜಾವ ನೀವು ಬೆಳಗಿನ ಹೊತ್ತು ಏನು 9 ಗಂಟೆ ಒಳಗಡೆ ಬಂದರೆ ಕಾಲಿಡೋಕ್ಕೆ ಕೂಡ ಜಾಗ ಇರಲ್ಲ. ಇವಾಗ ಇಷ್ಟು ವಿಶಾಲವಾಗಿದೆ. ನಾನು ಮಧ್ಯಾಹ್ನ ಅಲ್ಲಿಗೆ ಭೇಟಿ ನೀಡಿದ್ದು, ಹಾಗಾಗಿ ಇದು ಇಷ್ಟೊಂದು 2:30 3 ಗಂಟೆಗೇನೋ ನಾವು ಅಲ್ಲಿ ಹೋಗಿದ್ದು, ಹಾಗಾಗಿ ಇಷ್ಟೊಂದು ವಿಶಾಲವಾಗಿದೆ. ನಾವು ಅಂಟ್ವಾಳ ಒಂದು 3 ಚೀಲ 1 ಕ್ವಿಂಟಾಲ್ ಏನೋ ಇತ್ತು ಅನಿಸುತ್ತೆ. ಓಕೆ, 1 ಕ್ವಿಂಟಾಲ್ ಇತ್ತು. ಅದನ್ನು ನೋಡ್ತಾ ಇದ್ದೀರಾ, ಸೈಯದ್ ಅನ್ನೋರ ಅಂಗಡಿ ಲಾಸ್ಟ್ ಕಾರ್ನರಲ್ಲಿ ನಿಮಗೆ ಫಸ್ಟ್ ಎಂಟ್ರೆನ್ಸಲ್ಲೇ ಈ ಒಂದು ಅಂಗಡಿ ಸಿಗುತ್ತೆ. ನೋಡಿ, ನಾವು ಅಂಟ್ವಾಳನ ಮಾರ್ಲಿಕ್ಕೆ ಬಂದ್ವಿ ಇಲ್ಲಿ ಇವಾಗ. ಇದು ಅವರ ಗೋಡನ್ನು. ಇಲ್ಲಿ ಹೊಂಗೆಕಾಯಿ, ಹುಣಸೆಹಣ್ಣು ಮತ್ತು ಶೀಗೆಕಾಯಿ ನಾನು ಅವ್ರ ಜೊತೆ ಮಾತಾಡ್ಸಿದ್ದೀನಿ, ಅದನ್ನು ನಾನು ನಿಮಗೆ ಕೇಳಿಸ್ತೀನಿ ಕೂಡ. ಹೌದು, ನೀವು ನೋಡ್ತಾ ಇರ್ಬೋದು, ಇದು ಹೊಂಗೆಕಾಯಿಯ ರಾಶಿಯನ್ನು ಹಾಕೊಂಡಿದ್ದಾರೆ. ತುಂಬ ಬ್ಯುಸಿ ಪರ್ಸನ್ ಅಂತಲೇ ಹೇಳ್ಬೋದು. ಅವರು ಮಾತಾಡ್ಲಿಕ್ಕೆ ಕೂಡ ಸಿಗ್ತಿಲ್ಲ, ಅಷ್ಟು ಒಂದು ಸ್ಟಾಕ್ ಬರ್ತಾಯಿತ್ತು ಅವ್ರಿಗೆ. ಎಲ್ಲ ರೈತರು ಬೆಳೆದಿರುವಂತಹ ಮಾರುಕಟ್ಟೆಗೆ ತಂದು ಹಾಕ್ತಾಯಿದ್ರು. ನನ್ನ ಜೊತೆ ನಾನು ಅದರಲ್ಲೂ ಕೂಡ ಅವ್ರನ್ನ ಮಾತಾಡಿಸ್ದೆ. ನಾವು ಕೂಡ 1 kg ಹುಣಸೆಹಣ್ಣನ್ನ ತೊಗೊಬೇಕು ಅಂತ ಪ್ಲ್ಯಾನ್ ಮಾಡಿ ಚೆನ್ನಾಗಿತ್ತು. ಹಾಗಾಗಿ 1-2 kg ನಾನು ಮತ್ತು ನಮ್ಮಣ್ಣ ಹುಣಸೆಹಣ್ಣನ್ನ ಕ್ಯಾರಿ ಮಾಡಿದ್ವಿ. ಅದು ನಮಗೆ ಅವರು ತೊಗೊಳೋದಾದರೆ 80 ರೂಪಾಯಿಗೆ ತೊಗೋತಾರಂತೆ ಹುಣಸೆಹಣ್ಣು. ನಾವು ಅವರಿಂದ ಖರೀದಿ ಮಾಡಬೇಕು ಅಂತ ಹೇಳಿದ್ರೆ 110 ರೂಪಾಯಿ, 100 ರೂಪಾಯಿ ಇರುತ್ತಂತೆ. ಬಟ್ 10 ರೂಪಾಯಿ ಲಾಭ ಇಟ್ಟು ಅವ್ರು ನಮಗೆ ಕೊಡ್ತಾರೆ. ತುಂಬಾ ಚೆನ್ನಾಗಿತ್ತು ಹುಣಸೆಹಣ್ಣು, ಹಾಗಾಗಿ ನಾವು ಕೂಡ ಮನೆಗೆ ಖರೀದಿ ಮಾಡಿದ್ವಿ. ನೋಡ್ತಾ ಇದ್ದೀರಾ, ಇವರೇ ಈ ಒಂದು ಓನರು ನಮ್ಮ ಹತ್ರ ಅಂಟ್ವಾಳನ ತಗೊಂಡಿದ್ದು 30 ರೂಪಾಯಿ ಪರ್ ಕೆಜಿ, 30 ರೂಪಾಯಿಗೆ ತಗೊಂಡ್ರು. ಖುಷಿ ಆಯಿತು ನಮಗೆ, ಬೆಳೆದಿರೋದಕ್ಕೆ ಲಾಸ್ ಇಲ್ಲ ಅಂತಲೂ ಅಂದ್ಕೊಂಡು.
ಸರ್, ಚೆನ್ನಾಗಿದ್ದರೆ 30 ರೂಪಾಯಿಗೆ ಹಾಕೋತೀರಾ ಅಂಟ್ವಾಳ?
ಏನು? ಹ್ಞೂ, ಅಂಟೋಳ 30 45.
ಹೊಂಗೆಕಾಯಿ ಹೇಗೆ?
ಹಾಂ.
45 ರೂಪಾಯಿ.
ಕೇಳಿದ್ರಲ್ವ ರೈತ ಬಾಂಧವರೇ, ಅಂಟ್ವಾಳ ಬಂದು 30 ರೂಪಾಯಿ ಪರ್ ಕೆಜಿ ಆದರೆ ಇನ್ನು ಹೊಂಗೆ ಬೀಜ 45 ರೂಪಾಯಿ.
ಸರ್, ಏನೇನು ತಗೋತೀರಾ?
ಹೊಂಗೆ ಬೀಜ, ಅಂಟೋಳ, ಹುಣಸೆ ಹಣ್ಣು, ಹುಣಸೆ ಬೀಜ,
ಓಕೆ
ಸೀಗೆಕಾಯಿ, ಒಣಶುಂಠಿ, ಅಡಿಕೆ ಸೀಸನಲ್ಲಿ ಅಡಿಕೆ.
ಓಕೆ.
ಕೇಳಿದ್ರಲ್ವ ಸ್ನೇಹಿತರೆ, ಅಂಟ್ವಾಳ, ಹೊಂಗೆ ಬೀಜ, ಸೀಗೆಕಾಯಿ, ಹುಣಸೆಹಣ್ಣು, ಹುಣಸೆ ಬೀಜ, ಒಣಶುಂಠಿ ಹಾಗೂ ಅಡಿಕೆ ವ್ಯಾಪಾರವನ್ನು ಕೂಡ ಇವರು ಮಾಡ್ತಾರಂತೆ.
ಸರ್, ಹುಣಸೆ ಬೀಜ ಹೇಗೆ?
ನಾವು ತಗೊಳ್ಳೋದ 30 ರೂಪಾಯಿ.
ಹಾಂ, ಅದು 30ನಾ? ಓಕೆ.
ನಂತರ ನಾವು ಅಂಟ್ವಾಳವನ್ನು ಮಾರಿ ಬಂದಂತಹ ಲಾಭದ ಬೆಲೆಯಲ್ಲಿ ದುಡ್ಡಿದ್ರೆ ಖರ್ಚಾಗುತ್ತೆ ಅಂತ ಹೇಳಿ ಹೋಗಿದ್ದು ರಿಜ್ವಾನ್ ಅವರ ಈರುಳ್ಳಿ ವ್ಯಾಪಾರ ಮಾಡುವಂತಹ ಸ್ಥಳಕ್ಕೆ. ಒಂದು ಮೂಟೆ ಈರುಳ್ಳಿ, 58 kg ಇರುವಂತಹ ಒಂದು ಮೂಟೆ ಈರುಳ್ಳಿಯನ್ನು ನಾನು ನಮ್ಮಣ್ಣ ಸೇರಿ ಪರ್ಚೇಸ್ ಮಾಡಿದ್ವಿ. ಏಕೆಂದರೆ ಹಾಳಾಗುವಂಥ ಪದಾರ್ಥ ಎಲ್ಲ ಒಣಗಿಸಿ ಇಟ್ಕೊಂಡ್ರೆ ತುಂಬ ದಿನ ಬರುತ್ತೆ. ಈರುಳ್ಳಿ ರೇಟ್ ವೇರಿಯೇಷನ್ ಆದ್ರೂ ಯಾವುದೇ ಪ್ರಾಬ್ಲಮ್ ಇರಲ್ಲ ಅಂತ ಹೇಳ್ಬಿಟ್ಟು ಆ ಹಣದಿಂದ ನಾವು ಈರುಳ್ಳಿಯನ್ನು ಕೊಳ್ಳೋದಕ್ಕೆ ಹೋದ್ವಿ. ಅಲ್ಲಿನ ವ್ಯಾಪಾರಸ್ಥರನ್ನು ನಾನು ಮಾತಾಡ್ಸಿದ್ದೀನಿ, ಬನ್ನಿ ಕೇಳಿಸ್ತೀನಿ.
ಹೇಗೆ ಸರ್ ಕೆಜಿ ಈರುಳ್ಳಿ?
ಮೇಡಮ್, 14 ರೂಪಾಯಿ ಅಂತ 17 ರೂಪಾಯಿ ತನಕ ಇದೆ.
ಹೌದಾ?
14 ರೂಪಾಯಿ, 17, 18.
ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಷ್ಟೊಂದು ಈರುಳ್ಳಿ ಚೀಲಗಳ ರಾಶಿ ಇದೆ. ನಮ್ಮಮ್ಮ ಮತ್ತು ನಮ್ಮಣ್ಣ ಯೋಚಿಸ್ತಾನೆ ಇದ್ರು, ಯಾವ ಸೈಜಿನ ತೊಗೊಳೋದು, ಎಷ್ಟು ಮಟ್ಟಿಗೆ ಒಣಗಿದೆ, ನಾವೆಷ್ಟು ಒಣಗಿಸ್ಬೇಕು, ಯಾವ ರೀತಿ ಶೇಖರಣೆ ಮಾಡಬೇಕು, ಎಲ್ಲ ಇನ್ಫಾರ್ಮೇಷನನ್ನು ಅವ್ರ ಹತ್ರ ಕೇಳ್ಕೊತಾ ಇದ್ರು. ಆ ಗ್ಯಾಪಲ್ಲಿ ನಾನು ಇದೇ ಮೊದಲನೇ ಬಾರಿಗೆ ಮಾರುಕಟ್ಟೆಗೆ ಭೇಟಿ ನೀಡಿದ್ರಿಂದ ಸೊ ಅಲ್ಲೆಲ್ಲ ಹೇಗಿದೆ ವಾತಾವರಣ, ಯಾವೆಲ್ಲ ಒಂದು ವ್ಯಾಪಾರಸ್ಥರಿದ್ದಾರೆ, ಏನೆಲ್ಲ ವ್ಯಾಪಾರ ಮಾಡ್ತಾರೆ ನೋಡಿ, ಜನಗಳು ಓಡಾಡ್ತಾನೆ ಇದ್ದಾರೆ. ಇನ್ನು ಲೋಡ್ ಮಾಡೋದಕ್ಕೆ, ಅನ್ಲೋಡ್ ಮಾಡೋದಕ್ಕೆ ಪ್ರತಿನಿತ್ಯ ಪ್ರತಿ ಗಂಟೆಯೂ ಕೂಡ ಅಲ್ಲಿ ಕೆಲಸ ಕಾರ್ಯಗಳು ನಡೀತಾನೆ ಇರುತ್ತೆ ಅಂತ ಹೇಳ್ಬೋದು. ತುಂಬ ವಿಶಾಲವಾಗಿದೆ ನಮ್ಮ ಹಾಸನದ ಮಾರುಕಟ್ಟೆ. ರೈತರಿಗೆ ಇದು ತುಂಬ ಉಪಯೋಗ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ, ಆಲೂಗೆಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ರೀತಿಯ ಸಾಮಗ್ರಿಗಳನ್ನು ಇಲ್ಲಿ ವ್ಯಾಪಾರಸ್ಥರು ವ್ಯಾಪಾರ ಮಾಡಲಿಕ್ಕೆ, ಮಾರಾಟ ಮಾಡಲಿಕ್ಕೆ, ತೆಗೆದುಕೊಳ್ಳಿಕ್ಕೆ ಬರ್ತಾನೆ ಇರ್ತಾರೆ ಪ್ರತಿನಿತ್ಯ ಜನರು. ನಾನು ತುಂಬ ಲೇಟಾಗಿ ಹೋಗಿರೋದ್ರಿಂದ ಸ್ವಲ್ಪ ಜನಸಂದಣಿ ಕಮ್ಮಿ ಇದೆ, ಹಾಗಾಗಿ ನಮಗೆ ಕೊಳ್ಳೋದಕ್ಕೂ ಕೂಡ ಈಸಿ ಆಯಿತು ಅಂತಲೇ ಹೇಳ್ಬೋದು.
ಇದು ಒಂದು ಚೀಲ ಎಷ್ಟು ಕೆಜಿ ಇರುತ್ತೆ?
ಇದು ಬರುತ್ತೆ ಒಂದು 56 60 ತನಕ ಬರುತ್ತೆ.
ಹೌದಾ, ಓಕೆ. ನೀವು ಹೊರಗಡೆಯಿಂದ ಇದನ್ನು ತರಿಸ್ಕೊಳ್ಳೋದಾ? ಹಾಂ,
ಇದು ಬಿಜಾಪುರ, ಬಾಗಲಕೋಟೆ.
ಓಕೆ.
ಇದ ಸಾಕಲ್ಲ.
ಮೀಡಿಯಮ್ ಸೈಜು ಅಣ್ಣ.
ಮುಂಚೆ 20 ರೂಪಾಯಿ ಈರುಳ್ಳಿ ಅದು. 3 ದಿನ ಮುಂಚೆ 18 ಇತ್ತು. ಹಾಂ.
ಇದು ಅಲ್ಲಿ ನಮ್ಮ ಕಾರ್ಗೆ ಈರುಳ್ಳಿ ಚೀಲನ ಹಾಕೊಡೋದಕ್ಕೆ ವ್ಯಾಪಾರಸ್ಥರು ಏನಿದ್ರು ಅವರು ಲೇಬರು, ಅವ್ರಿಗೆ ಕೊಡುವಂಥ ಅಮೌಂಟ್ ಕೂಲಿ ಬಗ್ಗೆ ನಮಗೆ ಅವರು ಈರುಳ್ಳಿ ವ್ಯಾಪಾರಸ್ಥ ರಿಜ್ವಾನ್ ಅವರು ನಮಗೆ ಹೇಳ್ತಾಯಿದ್ರು, ಈ ರೀತಿ ರೂಲ್ಸ್ ಇರುತ್ತೆ ಮೇಡಮ್ ಅಂತ ಹೇಳ್ಬಿಟ್ಟು. ಅದನ್ನು ಪಬ್ಲಿಷ್ ಮಾಡಿಬಿಡಿ ಅಂತಲೂ ಕೈ ಮುಚ್ಕೊಂಡ್ರು. It's okay, ಪರವಾಗಿಲ್ಲ, thank you sir. And next ನಾವು ಮುಂದೆ ಹೋಗಿದ್ದು ನೋಡ್ತಾ ಇದ್ದೀರಾ, ಬೆಳ್ಳುಳ್ಳಿಗಳನ್ನು ಇತ್ತೀಚೆಗೆ ಎಲ್ಲ ಬೇಳೆಗಳನ್ನು ಮಾಡಿ ಮಾಡಿ ಚೀಲಕ್ಕೆ ತುಂಬಿರ್ತಾರೆ. ನೆಕ್ಸ್ಟ್ ನಾವು ಆಲೂಗಡ್ಡೆ ತೊಗೋಬೇಕು ಅಂತ ಹೇಳ್ಬಿಟ್ಟು ಒಂದು ಶ್ರೀದೇವಿ ಟ್ರೇಡರ್ಸ್ ಅದರ ಆಪೋಸಿಟೇ ಇತ್ತು, ರಿಜ್ವಾನ್ ಅವ್ರ ಅಂಗಡಿ ಆಪೋಸಿಟು, ಅಲ್ಲಿ ಹೋದ್ವಿ. ತುಂಬ ಚೆನ್ನಾಗಿತ್ತು ಆಲೂಗಡ್ಡೆ, ನೀವು ನೋಡ್ತಾ ಇದ್ದೀರಾ ವೈಟ್ ಕಲರು ಚೆನ್ನಾಗಿತ್ತು. ಹಾಗಾಗಿ ನಾವು ಅದು 10 kg, ನಮ್ಮ ಅಣ್ಣ ಮತ್ತು ನಾವು 5-5 kg divide ಮಾಡ್ಕೊಂಡ್ವಿ, 10 kg ತೊಗೊಂಡ್ವಿ. ಇಲ್ಲೂ ಕೂಡ ನೋಡಿ ಎಷ್ಟೊಂದು ವರ್ಕರ್ಸು ಬೆಳ್ಳುಳ್ಳಿಗಳನ್ನು ಬೇಳೆ ಬೇಳೆ ಮಾಡಿ ಚೀಲಗಳಿಗೆ ತುಂಬ್ತಾ ಇದ್ದಾರೆ. ಅಂದರೆ ಹೆಚ್ಚು ದಿನಗಳ ಕಾಲ ಅದನ್ನು ಇಡಬಹುದು ಅನ್ನೋ ಒಂದು ಉದ್ದೇಶದಿಂದ ಆ ರೀತಿ ಮಾಡ್ತಿದ್ದಾರಂತೆ. ನೆಕ್ಸ್ಟು ನಾವು ಬಾನು ಟ್ರೇಡರ್ಸ್ ಅಂತ ಇದೆ, ಹಾಗೆ ಮುಂದೆ ಬರ್ತಾ ಬರ್ತಾ ಮನೆ ಕಡೆಗೆ ಅಲ್ಲಿ ನಾವು ಹೋಗಿದ್ದು ಹುರುಳಿಕಾಳನ್ನ ಪರ್ಚೇಸ್ ಮಾಡಬೇಕು ಅಂತ. ಯಾಕಂದರೆ ಅಂಗಡಿಗಳಿಗಿಂತ ಇಲ್ಲಿ ಒಂದು 10-20 ರೂಪಾಯಿ ಕಮ್ಮಿ ಇರುತ್ತೆ. ಈ ರೀತಿಯಾಗಿ ನಾವು ಅಂಟೋಳಕಾಯಿ ಬೆಳೆದು ಮಾರಿ ಅದರಿಂದ ಬಂದಂಥ ಹಣದಿಂದ ಎಲ್ಲಿ ದುಡ್ಡು ಇಟ್ಕೊಂಡ್ರೆ ಇನ್ನೆಲ್ಲಾದರೂ ಪೋಲಾಗುತ್ತೋ ಅಂತ ದಿನಬಳಕೆಗೆ ಬೇಕಾಗುವಂತಹ ವಸ್ತುಗಳನ್ನು ನಾನು ನಮ್ಮಣ್ಣ ಪ್ಲ್ಯಾನ್ ಮಾಡಿ ಕಾರು ಮತ್ತು ನನ್ನ ಗಾಡಿ ಸ್ಕೂಟಿ ಕೂಡ ತೊಗೊಂಡೋಗಿದೆ. ಹಾಗಾಗಿ ಎರಡು ಇತ್ತಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಬೇಕಾಗಿರೋ ಸಾಮಗ್ರಿಗಳನ್ನು ಖರೀದಿಸೋಣ ಅಂತ ಹೇಳ್ಬಿಟ್ಟು ಅಲ್ಲೊಂದು ಟ್ರೇಡರ್ಸ್ಗೆ ಹೋಗಿ ನಾವು ಹುರುಳಿಕಾಳು, ಅಲ್ಲಿ kg ಹುರುಳಿಕಾಳಿಗೆ 60 ರೂಪಾಯಿ ಇತ್ತು. ಖುಷಿ ಆಯಿತು ನಮಗೆ, ತುಂಬ ಚೆನ್ನಾಗಿದೆ. ಮನೆಗೆ ತಂದು ನೋಡಿದ್ವಿ, ಹುರುಳಿಕಾಳು ತುಂಬ ಚೆನ್ನಾಗಿತ್ತು. ಹಾಗೆ ಸಾಂಬಾರು ಬೀಜನೂ ನೋಡಿದ್ವಿ, ನಮ್ಮ ಮನೇಲಿ ಇರೋದ್ರಿಂದ ಅದು ತುಂಬ ಚೆನ್ನಾಗಿತ್ತು. ಸಾಂಬಾರು ಬೀಜ ಇರೋದ್ರಿಂದ ನಾವು ಅದನ್ನು ಕ್ಯಾರಿ ಮಾಡಲಿಲ್ಲ, ಹಾಗೆ ಬಂದ್ವಿ. ನನ್ನ ಮಗ ಅದು ಬೇಕು ಇದು ಬೇಕು ಅಂತ ತುಂಬ ಹಠ ಮಾಡ್ತಿದ್ದ. ಕೊನೆಗೂ ಮನೆ ಕಡೆ ದಾರಿ ಹಿಡಿದ್ವಿ. ಅವನಿಗಂತೂ ಏನೂ ಕೊಡಿಸ್ಲಿಲ್ಲ ಸಮ್ಮರ್ ಆಗಿರೋದ್ರಿಂದ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಇದು ಬರುವಂಥದ್ದು ನಮ್ಮ ಹಾಸನದ ಸಂತೆಪೇಟೆ ಸರ್ಕಲ್ನಿಂದ ಹಿಂದಕ್ಕೆ ನಮ್ಮ ಆಲೂರು ಕಡೆಗೆ ಇದು ಬರುತ್ತೆ. ನೀವು ಹಾಸನ ಕಡೆಯಿಂದ ಬರುವಾಗ ನಿಮ್ಗೆ ಎಡಭಾಗಕ್ಕೆ ಸಿಗುತ್ತೆ, ಆಲೂರು ಕಡೆಯಿಂದ ಹೋಗುವಾಗ ಬಲಭಾಗಕ್ಕೆ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಈ ನಮ್ಮ ಮಾರುಕಟ್ಟೆಗೆ ಒಮ್ಮೆ ಭೇಟಿ ನೀಡಿ, ನೀವು ಬೆಳೆದಿರುವಂತಹ ಬೆಳೆಯನ್ನು ಒಳ್ಳೆ ಅಧಿಕ ಲಾಭಕ್ಕೆ ಮಾರಾಟವನ್ನು ಮಾಡಿ ಸಂತಸ ಪಡಿ ಅಂತಲೇ ಹೇಳ್ತೀನಿ. ರೈತ ಬಾಂಧವರೇ, ನಿಮ್ಮ ನೆಚ್ಚಿನ ಕನ್ನಡತಿ ಹರ್ಷಿತಾಳ ಈ ವಿಡಿಯೋ ನಿಮಗೆ ಉಪಾಯಕಾರಿ ಆಗಿದ್ದರೆ ದಯಮಾಡಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಏನು ಮಾಡ್ತಿರೋ ಬಿಡ್ತಿರೋ ನನಗೆ ಲೈಕ್ ಮಾಡಿ ಶೇರ್ ಮಾಡೋದಕ್ಕಿಂತ ಹೆಚ್ಚಾಗಿ ಇದರಿಂದ ಉಪಯೋಗ, ನೀವು ಬೆಳೆದಿರುವಂತಹ ಬೆಳೆಗೆ ಅಧಿಕ ಲಾಭ ಸಿಗುವಂತಾಗಲಿ. ದಯವಿಟ್ಟು ಮಾಹಿತಿಯನ್ನು ತಿಳ್ಕೊಂಡು ಮಾರುಕಟ್ಟೆ ಬೆಲೆಗೆ ಮೋಸ ಹೋಗದೆ ನೀವು ವ್ಯಾಪಾರವನ್ನು ಮಾಡಿ. ಧನ್ಯವಾದಗಳು.